Shivamogga ಜಿಲ್ಲೆಯ ಹೊಳೆಹೊನ್ನೂರಿನಲ್ಲಿ Rashtrotthana ಬಳಗ ಪ್ರಾರಂಭವಾದದ್ದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಅದಾದ ನಂತರ ಬಳಗದ ಚಟುವಟಿಕೆಗಳಿಗೆ ಒಂದು ನಿರಂತರತೆಯನ್ನು ತರುವ ಉದ್ದೇಶದಿಂದ ಶಾಲೆಯೊಂದನ್ನ ಪ್ರಾರಂಭಿಸುವ ಯೋಜನೆ ಹಮ್ಮಿಕೊಳ್ಳಲಾಯಿತು. ಆ ಯೋಜನೆಯನ್ನು ಕಾರ್ಯಗತಗೊಳಿಸುವಾಗ ಎದುರಾದ ಸವಾಲುಗಳು ಮತ್ತು ಹೋರಾಟದ ಹಾದಿಯ ಪರಿಚಯ ಇಲ್ಲಿದೆ.
ಸಾವಿರದ ಒಂಬೈನೂರ ಎಂಬತ್ತೇಳು ಬಳಗ ಏನು ಶುರುವಾಯಿತು, ನಿರಂತರವಾಗಿರ್ತಕ್ಕಂಥ ಚಟುವಟಿಕೆ ಆಗಬೇಕು ಅನ್ನೋದು Rashtrotthana Parishat ಒಂದು ಜಿಲ್ಲಾ ಸಂಚಾಲಕರ ಬೈಠಕ್ನಲ್ಲಿ ಒಂದು ನಿರ್ಧಾರ ಆಯಿತು. ಮೈಚ ಜಯದೇವರವರು ಒಂದು ಎಲ್ಲೆಲ್ಲಿ ನಮ್ಮ ಚಟುವಟಿಕೆ ಕ ಇದಿದೆಯೋ ಅದು ಕೆಲವು ಸಂದರ್ಭದಲ್ಲಿ ಹೇಗಾಗ್ತಿತ್ತು ಅಂತ ಹೇಳಿದ್ರೆ, ಕೆಲವು ಕಡೆ ತಿಂಗಳಿಗೆ ಒಂದು ಕಾರ್ಯಕ್ರಮ, ಕೆಲವು ಕಡೆ ಎರಡು ಮೂರು ತಿಂಗಳ ಕಾರ್ಯಕ್ರಮಗಳು ಬೇರೆ ಬೇರೆ ಆ ಥರ ಆಗ್ತಾ ಇತ್ತು. ಹಾಗಾಗಿ ಕಾರ್ಯಕ್ರಮ ನಿಲ್ಲಬಾರ್ದು, ಅದಕ್ಕೊಂದು ನಿರಂತರವಾಗಿರ್ತಕ್ಕಂಥ ಒಂದು ಚಟುವಟಿಕೆ ಇದ್ದರೆ ಆಗ ಯಾವುದೇ ಸಮಸ್ಯೆ ಇರೋದಿಲ್ಲ, ಸುಲಭವಾಗಿ ಕಾರ್ಯಕ್ರಮ ಆಗತ್ತೆ ಅನ್ನತಕ್ಕಂಥ ಒಂದು ವಿಶ್ವಾಸದಿಂದ ನಾವೊಂದು ಶಿಶು ಮಂದಿರವನ್ನು ನಾವು ಮಾಡಬೇಕು ಅಂತ ಯೋಚನೆ ಬಂತು. ನಿರಂತರ ಚಟುವಟಿಕೆ ಶಿಶು ಮಂದಿರ ಮಾಡಬೇಕು ಅನ್ನೋ ಆಲೋಚನೆ ಅವತ್ತು ಶುರುವಾಯಿತು. ಶಿಶು ಮಂದಿರ ಶುರು ಮಾಡೋದೆಲ್ಲಿ, ಜಾಗ ಯಾವುದು ಇದರಲ್ಲಿ? ಅವತ್ತಿನ ದಿವಸ ಶಿವಶಂಕರ್ ಅವ್ರು ಹೇಳಿದರು, ನಾನಿಂದು ಹೊಸ ಮನೆ ಇರೋ ಮನೆ ಇದೆಯಲ್ಲ, ಅದ್ರ ಹಿಂದ್ಗಡೆ ಒಂದು ಮನೆಯನ್ನು ಅವ್ರು ಕೊಂಡ್ಕೊಂಡಿದ್ರು, ಒಂದು ಪೂರ್ಣ ಒಬ್ಬ ಬೇರೆಯವರಿಂದ ಪೂರ್ಣ ಇಲ್ಲ, ಅಲ್ಲಿ ಮಾಡೋಣ ಅಂತ ಹೇಳಿದ್ರು. ಸರಿ, ನಾವೆಲ್ಲ ಅಲ್ಲಿಗೆ ಹೋದ್ವಿ, ನೋಡಿದ್ವಿ. ಒಂದು ಹತ್ತಡಿ ಹದಿನೈದು ಅಡಿ ಜಾಗ, ಹತ್ತಡಿ ಅಗಲ ಹದಿನೈದು ಅಡಿ ಉದ್ದ ಜಾಗದ ಇದದು. ಅದು ಜಾಗ ಅದು ಈ ಥರದ ಬಹಳ ಇದರಲ್ಲಿರುವಂಥ ಕಟ್ಟಡ ಏನಲ್ಲ, ಸಹಜವಾಗಿ ಯಾರೋ ಒಬ್ರು ಮನೇಲಿ ಕಟ್ಕೊಳ್ತಕ್ಕಂಥ ಅಡ್ಡಾದಿಡ್ಡಿ ಮಾಡಿರ್ತಕ್ಕಂಥ ಒಂದು ಕಟ್ಟಡ ಹಾಕಿ ಕಟ್ಟಿದ್ರು ಪೂರ್ಣ. ನಮ್ಮ ಶಿಶು ಮಂದಿರ ಅಲ್ಲಿ ಮಾಡಬೇಕು ಅಂತ ಶುರು ಮಾಡಿದ್ವಿ ಪೂರ್ಣ. ಒಂದು ಒಳ್ಳೆಯ ದಿನ, ಒಳ್ಳೆಯ ಮುಹೂರ್ತದಲ್ಲಿ ಶಿಶು ಮಂದಿರದ ಇದು ಪ್ರಾರಂಭ ಆಯಿತು ಪೂರ್ಣ. ಇದು ಆವಾಗ ಕೂತ್ಕೊಳ್ಳೋಕೆ ಜಾಗ ನೆಲದ ಮೇಲೆ ಕೂತ್ಕೋಬೇಕಾಗಿತ್ತು. ಅವತ್ತೊಂದು ದಿವಸ ಸಿದ್ದಪ್ಪ ನಾನು ಮಾತಾಡಿಕೊಂಡು ಇಬ್ಬರು ಭದ್ರಾವತಿಗೆ ಹೋಗಿ ಒಂದು ಸಾ ಮಿಲ್ಲಿಗೆ ಹೋಗಿ ಅಳತೆ ಹಿಡಿದು ಆ ಮಣೆಗಳಂತ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಮಣೆ ಬೇಕು ಅಂಥೇಳಿ ಮಣೆಗಳನ್ನು ಆ ಸಾಮಿಲ್ಲಿಗೆ ಹೋಗಿ ಕೊಯ್ಸ್ಕೊಂಡು ತಂದ್ವಿ. ಇವತ್ತಿಗೂ ಕೂಡ ಆ ಮಣೆಗಳಿದೆ, ಶಾಲೆ ಒಳಗಡೆ ಆ ಮಣೆಗಳು ಉಂಟು. ಮತ್ತು ಈ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಸಂದರ್ಭದಲ್ಲಿ ಎಲ್ಲ ಬಂಧುಗಳು ಕುತ್ಕೊಳ್ತಕ್ಕಂಥ ಮಣೆಗಳು ಅದೇ ಮಣೆಗಳು ಅವತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತಂದಿರತಕ್ಕಂತಹ ಇದು. ಅವತ್ತು ಕೆಲವು ನಮ್ಮ ಕೂತ್ಕೊಳ್ಳೋಕೆ ಟೇಬಲ್ಗಳಿರಲಿಲ್ಲ, ಒಂದು ಟೇಬಲ್ಗಳು ಇದು ಏನೂ ಇರಲಿಲ್ಲ. ಅವತ್ತು ಲಕ್ಷ್ಮಣರಾವ್ ಅವ್ರದ್ದು ಹೋಟೆಲ್ ಇತ್ತು. ಹೌದು, ಹಳೇ ಮೇಜುಗಳು ಇತ್ಯಾದಿಗಳೆಲ್ಲ ಒಂದಿಷ್ಟೆಲ್ಲ ಚೆನ್ನಾಗಿತ್ತು. ಅದು ಯಾವ್ದಾವ್ದು ಚೆನ್ನಾಗಿತ್ತೋ ಅವನ್ನೆಲ್ಲವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದರು. ಅದನ್ನು ಅವ್ರ ಹತ್ರ ಮಾತಾಡಿಕೊಂಡು ಶಾಲೆಗೆ ಮೊದಲ ಮೇಜು ಲಕ್ಷ್ಮಣರಾವ್ರು ಕೊಟ್ಟಿರ್ತಕ್ಕಂಥ ಮೇಜುಗಳೇ ನಮ್ಮ ಶಾಲೆಗೆ ಬಂದಿದ್ದು ಪೂರ್ಣ ಇದರಲ್ಲಿ. ಒಂದು ವರ್ಷ ಶುರು ಮಾಡಿದ್ವಿ, ಆಮೇಲೆ ಎರಡನೇ ವರ್ಷ ಮತ್ತೆ ಶುರು ಆಯಿತು ಇದರಲ್ಲಿ. ಅವಾಗ ಸ್ವಲ್ಪ ತಿಳುವಳಿಕೆ ಬಂತು, ಓಹೋ ಇದು ಎರಡನೇ ವರ್ಷ ಆಯಿತು ಹೀಗೆ. ಎರಡು ವರ್ಷ ಆದಮೇಲೆ ಒಂದನೇ ತರಗತಿ ಹೋಗೋದಕ್ಕೆ ನಮ್ಮಲ್ಲಿ ಮಾಡೋಕ್ಕಾಗಲ್ಲ, ಬೇರೆ ಕಡೆ ಹೋಗಬೇಕು. ಆಗ ಇಲ್ಲಿರ್ತಕ್ಕಂತಹ ಪೋಷಕರೆಲ್ಲರೂ ಕೂಡ ಇಲ್ಲ ಇಲ್ಲ ನಾವು ಒಂದನೇ ತರಗತಿಯಲ್ಲಿ ಇಲ್ಲೇ ಶುರು ಮಾಡಬೇಕು ಅಂತ ಆಗ್ರಹ ಪಡಿಸಿದರು. ಒಂದನೇ ತರಗತಿ ನಡೆಸೋದಕ್ಕೆ ಮಾನ್ಯತೆ ಬೇಕು, ಮಾನ್ಯತೆ ಇಲ್ಲದೆ ನಡೆಸಿದ್ರೆ ಅದು ಅಪರಾಧ. ಅದಕ್ಕೆ ಅರ್ಜಿಯನ್ನು ಹಾಕಿದ್ವಿ. ಅರ್ಜಿ ಬಿ ಒ ಆಫೀಸಿಗೆ ಹಾಕಿದರೆ ಅವರು ಇಲ್ಲಿಗೆ ಬಂದರು, ಇನ್ಸ್ಪೆಕ್ಟ್ ಇನ್ಸ್ಪೆಕ್ಷನ್ ಮಾಡಿದರು, ರಿಪೋರ್ಟ್ ಕೊಟ್ಟರು ಪೂರ್ಣ. ಇದು ಯಾವುದೇ ಮೂಲಭೂತವಾಗಿರತಕ್ಕಂಥ ಸೌಕರ್ಯಗಳು ಇಲ್ಲದೇ ಇರುವುದರಿಂದ ಈ ಶಾಲೆಗೆ ಮಾನ್ಯತೆಯನ್ನು ಕೊಡಬಾರದೆಂದು ಶಿಫಾರಸು ಮಾಡುತ್ತಿದ್ದೇನೆ, ಮಾಡಲಾಗಿದೆ ಅಂತ ಒಂದು ಬರ್ಕೊಟ್ರು ಪೂರ್ಣ. ಸತ್ಯ ಅವ್ರು ಬರೆದ ಸುಳ್ಳೇನಿರಲಿಲ್ಲ. ಬಿ ಒನು ಕೂಡ ಅವರ ಇನ್ಸ್ಪೆಕ್ಟರ್ ಅವರು ಏನು ಹೇಳಿದ್ರು ಅದನ್ನೇ ದೃಢೀಕರಿಸಿ ಅದನ್ನು ಡಿ ಡಿ ಪಿ ಆಫೀಸಿಗೆ ಕಳಿಸಿದರು ಪೂರ್ಣ. ಡಿ ಡಿ ಪಿ ಅವರು ಕೂಡ ಸೇಮ್ ಅದನ್ನೇ, ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಈ ಶಾಲೆಗೆ ಅನುಮತಿಯನ್ನು ನಿರಾಕರಿಸಲಾಗಿದೆ. ಇದನ್ನು ಶಿಫ ಆ ಥರ ಅವರು ಅವರ ತೀರ್ಮಾನ ಮಾಡೋಕ್ಕಾಗಲ್ಲ, ಶಿಫಾರಸು ಮಾಡಿದರು ಅವರು. ಯಾರಿಗೆ? ಅವರು ಜಿಲ್ಲಾ ಪರಿಷತ್ತಿಗೆ ಮಾಡಬೇಕಾಯಿತು. ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಿಗೆ ನೀವು ಅವ್ರು ಕಳಿಸಿ. ಇವರೇನು ಮಾಡಿದರು, ಡಿ ಡಿ ಪಿ ಆಫೀಸಿಂದ ಜಿಲ್ಲಾ ಪರಿಷತ್ತಿಗೆ ಹೋದರೆ ಜಿಲ್ಲಾ ಪರಿಷತ್ತಿನಲ್ಲಿ ಒಂದು ಶಿಕ್ಷಣದ ಒಂದು ಸ್ಥಾಯಿ ಸಮಿತಿ ಇದೆ, ಆ ಎಲ್ಲ ಕಡೆ ಈಗಲೂ ಇದೆ. ಆ ಸ್ಥಾಯಿ ಸಮಿತಿಗೆ ಹೋಗುತ್ತೆ, ಸ್ಥಾಯಿ ಸಮಿತಿಯವರು ತೀರ್ಮಾನ ಮಾಡಬೇಕು. ಅವತ್ತಿನ ಅಧ್ಯಕ್ಷರಾಗಿದ್ದಂಥವ್ರು ಬಲ್ಕಿಶ್ ಬಾನು ಅಂತೇಳಿ ಈಗಿದ್ದಾರೆ ಅವರು ಪೂರ್ಣ ಇದರಲ್ಲಿ. ಅವರು ಅದರ ಅಧ್ಯಕ್ಷರಾಗಿದ್ದರು ಪೂರ್ಣ. ಅವರ ಹತ್ರ ಹೋಯ್ತು. ಅವರು ರಾಜಕೀಯ ವ್ಯಕ್ತಿ, ಹಾಗಾಗಿ ಅದು ರಾಜಕೀಯವಾಗಿ ಅದು ತೀರ್ಮಾನ ತಗೊಳ್ಬೇಕು. ಈ ಥರ ಇವ್ರು ಬೇಡ ಅಂತ Rashtrotthana ಬೇಡ ಅಂತ ತೀರ್ಮಾನದ ಬದಲಾಗಿ ಅವರೊಂದು ಭಾಳ ಹೇಗೆ ತೀರ್ಮಾನ ತೆಗೆದುಕೊಂಡ್ರು ಅಂದರೆ, ಶಿವಮೊಗ್ಗ ಜಿಲ್ಲೆಯ ಸಂಸ್ಥೆಗಳು ಯಾವುದಿದೆಯೋ ಅದಕ್ಕೆ ಪರವಾನಗಿ ಕೊಡ್ತೀವಿ, ಶಿವಮೊಗ್ಗ ಜಿಲ್ಲೆಯಿಂದ ಹೊರತಾಗಿರತಕ್ಕಂತಹ ಯಾವುದೇ ಶಾಲೆಗಳಿಗೆ ನಾವು ಪರವಾನಗಿಯನ್ನು ಕೊಡೋದಿಲ್ಲ. ಯಾಕೆಂದರೆ ಅವರು ಇಲ್ಲಿಗೆ ಬಂದು ದುಡ್ಡು ಮಾಡೋಕ್ಕೆ ಬರ್ತಾರೆ, ಹಣ ಮಾಡೋದಕ್ಕೆ ಬರ್ತಾರೆ, ನಾವ್ಯಾಕೆ ಅವ್ರಿಗೆ ಕೊಡಬೇಕು? ಅಕಸ್ಮಾತ್ ಮಾಡೋದಾದ್ರೆ ನಮ್ಮ ಜಿಲ್ಲೆಯವರೇ ಮಾಡಲಿ ಅನ್ನುವಂತಹ ವಾದವನ್ನು ಅವರಿಟ್ಟು ಆ ಥರ ಶಿಫಾರಸು ಮಾಡಿ ಈ ಥರ ಅವ್ರ ಇದಕ್ಕೆ ಮೇಲಿಗೆ ಅಧ್ಯಕ್ಷರಿಗೆ ಶಿಫಾರಸು ಮಾಡ್ತಾರೆ ಅವ್ರು ಪೂರ್ಣ. ಅವತ್ತಿನ ಬೈಠಕ್ಕಿಗೆ ಅದು ಅವತ್ತು ಜೋಗದಲ್ಲಿ ನಡೆಯುತ್ತೆ. ನನಗೆ ಆ ವಿಷಯ ಗೊತ್ತಾಗತ್ತೆ. ನಾನು ಅವಾಗ ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಇವತ್ತಿನ ಆರಗ ಜ್ಞಾನೇಂದ್ರ ಯಾರಿದ್ದಾರೆ ಶಾಸಕರು, ತೀರ್ಥಹಳ್ಳಿಯ ಶಾಸಕರು, ಅವ್ರಿಗೆ ಹೇಳಿದೆ, ಡಿ ಎಚ್ ಶಂಕರಮೂರ್ತಿ ಅವ್ರಿಗೆ ತಿಳಿಸಿದೆ. ಹಾಗೆ ಅಲ್ಲಿ ಸಾಗರದಲ್ಲಿ ಜಯಂತ್ ಅಂತ ಹೇಳಿ ಒಬ್ಬರು ವ್ಯಕ್ತಿ, ಅವ್ರಿಗೆ ಹೇಳಿದೆ ನಾನು ಪೂರ್ಣ ಇದರಲ್ಲಿ ಈ ಥರ ಹೀಗಿದೆ ಹೀಗಿದೆ ಹೀಗಿದೆ, ನಾವು ಮುಂದೆ ಈ ಥರ ಮಾಡೋರು ಇದ್ದೀವಿ, ಹೀಗೆ ಆಗಬೇಕು, ಈ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ವಿ, ನೀವು ಅನುಮತಿ ಕೊಡಿಸ್ಬೇಕು, ಎಲ್ಲ ಕಡೆನೂ ನಿರಾಕರಣೆ ಮಾಡ್ಕೊಂಡು ಬಂದಿದ್ದಾರೆ, ಹೀಗೆ ಹೀಗೆ ಅಂತ ಆಯಿತು ಅಂಥೇಳಿ ಬಲ್ಕಿಶ್ ಬಾನವರು ಎದ್ದು ನಿಂತ್ಕೊಂಡು ಎಲ್ಲ ಸಂಗತಿಯನ್ನು ಹೇಳಿದರು. ಯಾವ್ಯಾವ ಇದಕ್ಕೆ ಶಿಫಾರಸು ಮಾಡಿದಾರೋ ಆ ಎಲ್ಲ ಸಂಸ್ಥೆಗಳ ಹೆಸರು ಹೇಳಿದ್ರು, ಇನ್ನು ಉಳಿದಿದ್ದು ಯಾವುದು ಇಲ್ಲ ಅಂತೇಳಿ ಅವರಲ್ಲಿ ಹೇಳಿದರು. ಅವಾಗ ತಕ್ಷಣ ಜ್ಞಾನೇಂದ್ರ ನಿಂತ್ಕೊಂಡ್ರು. ಜ್ಞಾನೇಂದ್ರ ನಿಂತ್ಕೊಂಡು, ಇಲ್ಲ ಇಲ್ಲ, ಇದು Rashtrotthana ಪರಿಷತ್ತು ಈ ಥರ ಹಣಕಾಸಿನ ವ್ಯಾಪಾರಿ ಸಂಸ್ಥೆ ಅಲ್ಲ, ಅದು ಅದೊಂದು ಸೇವಾ ಸಂಸ್ಥೆ. ಅದೊಂದು ನಮ್ಮ ಜಿಲ್ಲೆಗೆ ಬಂದು ಒಂದು ಸೇವಾ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದಾದರೆ ಅದು ನಮ್ಮ ಪುಣ್ಯ, ಅದು ನಾವು ಅದನ್ನು ಸ್ವೀಕಾರ ಮಾಡಬೇಕು ಅನ್ನೋದನ್ನು ಅವರು ಬಹಳ ಬಲವಾಗಿ ಸಮರ್ಥನೆ ಮಾಡಿದರು. ಅವ್ರು ಮುಗಿದ ಕೂಡಲೇ ಶಂಕರಮೂರ್ತಿ ಎದ್ದು ನಿಂತ್ಕೊಂಡ್ರು. ಶಂಕರಮೂರ್ತಿಯವರು ಕೂಡ ಅದನ್ನು ಬಹಳ ಅವ್ರದ್ದೇ ಆಗಿರ್ತಕ್ಕಂಥ ಇದರಲ್ಲಿ ಬಹಳ ಬಲವಾಗಿ ಇದು ಮಾಡಿದರು. ತಕ್ಷಣ ಅವತ್ತು ಜಯಂತ್ ಇದ್ರು. ಜಯಂತ್ ಅವರು ಇವರ ಈ ರಾಜಕೀಯ ಪಕ್ಷದಲ್ಲಿ ಇರಲಿಲ್ಲ, ಅವರು ಇನ್ನೊಂದು ಇದರಲ್ಲಿ ಇದ್ರು. ಅವರು ಕೂಡ ಅದನ್ನು ಶಿಫಾರಸು ಮಾಡಿದ್ರು, ಇಲ್ಲ ಇಲ್ಲ Rashtrotthana Parishat ತುಂಬ ಒಳ್ಳೆ ಸಂಸ್ಥೆ, ಸಾಹಿತ್ಯದ ಇಂತಿಂದ ಒಳ್ಳೊಳ್ಳೆ ಸಾಹಿತ್ಯಗಳನ್ನು ಪ್ರಕಟ ಮಾಡ್ತಾ ಇದೆ, ನಾವು ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು. ಮಹಾದೇವಪ್ಪನವರು ಅಧ್ಯಕ್ಷರು, ನಮ್ಮ ಚನ್ನಗಿರಿಯ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರು ಮಹಾದೇವಪ್ಪ ಅಂತ. ಅವರು ಎದ್ದು ಎರಡು ಟೇಬಲ್ ಮೇಲೆ ಎರಡು ಕುಟ್ಟಿ ಎಲ್ಲರೂ ಕೂಡಿಸಿ ಅವ್ರು ಎದ್ದು ನಿಂತ್ಕೊಂಡ್ರು. ಬಲ್ಕೀಸ್ ಬಾನು ಅವರು ಈಗ ಏನೇ ಹೇಳ್ತಿದ್ದಾರೆ, ಇದೇ ಪ್ರಕಾರ ಶಿವಮೊಗ್ಗ ಜಿಲ್ಲೆಯಿಂದ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸಂಸ್ಥೆಗಳಿಗೆ ಅವ್ರು ಏನು ಶಿಫಾರಸು ಮಾಡಿರೋ ಎಲ್ಲರಿಗೂ ಕೂಡ ಮಾನ್ಯತೆ ಸಿಗತ್ತೆ. ಶಿವಮೊಗ್ಗ ಜಿಲ್ಲೆಯ ಹೊರತಾಗಿರ್ತಕ್ಕಂಥ ಯಾವುದೇ ಸಂಸ್ಥೆಗಳಿಗೆ ಕೂಡ ಮಾನ್ಯತೆ ಇಲ್ಲ, ಪರ್ಮಿಷನ್ ಕೊಡೋದಿಲ್ಲ, ಆದರೆ Rashtrotthana ಪರಿಷತ್ತಿನ ಹೊರತಾಗಿ ಅಂತ ಹೇಳಿ ಕೊಡ್ಕೊಂಡ್ಬಿಟ್ರು ಪೂರ್ಣ. ಅವತ್ತು ಮೊಟ್ಟ ಮೊದಲ ಪರ್ಮಿಷನ್ ಅವತ್ತು ಸಿಕ್ಕಿದ್ದು. ಬಹಳ ಸಂತೋಷವಾಯಿತು. ಅವರಿಗೆಲ್ಲ ಮಾತಾಡಿಸ್ಕೊಂಡು ಬಂದು ಇಲ್ಲಿಗೆ ಬಂದು ಮರು ವರ್ಷ ಎರಡನೇ ತರಗತಿ ಶುರುವಾಯಿತು. ಎರಡನೇ ತರಗತಿಗೆ ಅವರು ಒಂದು ಪತ್ರ ಬಂತು, ನಿಮ್ಮ ರೆಕಾಗ್ನಿಷನ್ ರಿನ್ಯೂವಲ್ ಮಾಡಿ ಅಂತೇಳಿ ಒಂದು ಪತ್ರ ಹಾಕಿದರು ನನಗೆ ಪೂರ್ಣ ಇದರಲ್ಲಿ. ಆಗ ರೆಕಾಗ್ನಿಷನ್ನೇ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ಸಿಕ್ಕಿದ ಕೂಡಲೇ ರೆಕಾಗ್ನಿಷನ್ ಅರ್ಜಿ ಹಾಕಿದ್ದೀನಿ, ಆದರೆ ರೆಕಾಗ್ನಿಷನ್ ಕೊಡಲೇ ಇಲ್ಲ. ಮತ್ತು ಮರು ವರ್ಷಕ್ಕೆ ಮತ್ತೆ ಕೇಳಿದ್ರು ಅವರು, ನೀವು ರೆಕಾಗ್ನಿಷನ್ ರಿನ್ಯೂವಲ್ ಮಾಡಿ ಅಂತ. ನಾನೊಂದು ಪತ್ರ ಹಾಕಿದೆ, ನಮಗೆ ರೆಕಾಗ್ನಿಷನ್ ನಿಮ್ಮ ಇಂಥ ದಿವಸ ಹಾಕಿದ್ದೀನಿ, ಆದರೆ ಇದುವರೆಗೂ ರೆಕಾಗ್ನಿಷನ್ ಸಿಕ್ಕಿಲ್ಲ, ನೀವು ಯಾವಾಗ ರೆಕಾಗ್ನಿಷನ್ ಕೊಡ್ತೀರಾ ಆ ಕ್ಷಣದಲ್ಲಿ ನಾನು ರೆಕಾಗ್ನಿಷನ್ ರಿನ್ಯೂವಲ್ಗೆ ಅರ್ಜಿ ಹಾಕ್ತೀನಿ, ಈ ಥರ ಹಾಕ್ತೆ. ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಮೂರು ವರ್ಷನೂ ಅವರು ಈ ಥರ ಪತ್ರ ಹಾಕೋದು, ನಾನು ಹತ್ರ ವಾಪಸ್ ಉತ್ತರ ಇದೇ ಥರ ಕೊಡೋದು. ಐದು ವರ್ಷ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಇದೇ ಥರ ಇದು ನಡೀತು ಪೂರ್ಣ. ನಾವು ಅನೇಕ ಸಂದರ್ಭದಲ್ಲಿ ರಾಜಿ ಆಗಬಹುದಿತ್ತು. ಇಲ್ಲೊಬ್ರು ಬಂದಿದ್ರು, ಒಬ್ರು ಬಿ ಒ ಅಲ್ಲ ಅವತ್ತು ಇನ್ಸ್ಪೆಕ್ಟರ್ ಇದ್ರು. ಒಂದು ನೂರು ರೂಪಾಯಿ ಕೊಟ್ಟರೆ ಕೆಲಸ ಆಗಿ ಹೋಗ್ಬಿಡುತ್ತೆ ಇದರಲ್ಲಿ ಅಂತ ಮಾತಾಡ್ತೇವೆ. ನೂರು ರೂಪಾಯಿ ಲಂಚ ಕೊಟ್ಟರೆ ನಿಮಗೆ ರೆಕಾಗ್ನಿಷನ್ ಸುಲಭ ಆಗುತ್ತೆ, ನೂರು ರೂಪಾಯಿಗೆ ಯಾಕೆ ಇಷ್ಟೆಲ್ಲ ಇದು ಮಾಡ್ತೀರಾ ಅಂತ. ಆದರೆ ನಾನು ಅದಕ್ಕೆ ಐದನೇ ತರಗತಿ ಸಂದರ್ಭದಲ್ಲಿ ಅವತ್ತು ಒಬ್ಬರು ಬಿ ಒ ಇದ್ದಂಥವ್ರು ಅವರಿಗೆ ಅನಿವಾರ್ಯವಾಗಿ ಬಂತು, ಯಾವುದೇ ನೋಡಿದ್ರು ಅವಕ್ಕೆಲ್ಲ ಪರ್ಮಿಷನ್ ಕೊಡಲೇಬೇಕಾಗಿತ್ತು. ಅವಾಗ ಒಂದು ಈ ಯಾವುದ್ಯಾವುದು ರೆಕಾಗ್ನೈಸ್ಡ್ ಇನ್ಸ್ಟಿಟ್ಯೂಷನ್ ಇದೆಯೋ ಅದನ್ನೆಲ್ಲ ರಿಜಿಸ್ಟರ್ ಮಾಡಬೇಕು ಅಂಥೇಳಿ ರಿಜಿಸ್ಟರ್ ಮಾಡಬೇಕು ಅಂತ ಅವರಿಗೆ ಅಥಾರಿಟಿ ಕೊಟ್ಟರು. ಅಂಥದ್ದು ಮಾಡಿದಾಗ ಅವರೊಂದು ನಮ್ಮ ಹೊಳೆಹೊನ್ನೂರು Rashtrotthana ವಿದ್ಯಾಲಯವನ್ನು ಕೂಡ ಅದು ರಿಜಿಸ್ಟರ್ ಮಾಡಿಸಿ ಇದನ್ನು ರೆಕಾಗ್ನೈಸ್ಡ್ ಇನ್ಸ್ಟಿಟ್ಯೂಷನ್ ಅಂಥೇಳಿ ಅವರೇ ಮಾನ್ಯತೆ ಕೊಟ್ಟು ಸಿಗ್ನೇಚರ್ ಮಾಡಿ ಕೊಟ್ಟರು ಸಂಬಂಧಪಟ್ಟಂತೆ. ಅವ ಆ ದಾಖಲೆನೇ ನಮಗೆ ಅಧಿಕೃತವಾಗಿರ್ತಕ್ಕಂಥ ದಾಖಲೆ, ನಮಗೆ ರೆಕಾಗ್ನಿಷನ್.
ಹೀಗೆ ತಳಮಟ್ಟದಿಂದ ಪ್ರಾರಂಭವಾದ ಹೊಳೆಹೊನ್ನೂರಿನ Rashtrotthana ವಿದ್ಯಾಲಯವು ಇಂದು ಈ ಭಾಗದ ಹೆಗ್ಗುರುತಾಗಿ ಬೆಳೆದು ನಿಂತಿರುವುದು ಒಂದು ಸ್ಫೂರ್ತಿದಾಯಕ ಯಶೋಗಾಥೆ.